ನಮ್ಮ ಹೆಸರು ಭಾಸ್ಕರ್ ಅಂತೇಳಿ. ನಮ್ಮದು ಇಲ್ಲಿ ವಡ್ಡಳ್ಳಿ ಪುಂಗ್ನೂರು ರೋಡಲ್ಲಿ GNS nursery ಅಂತ. ನಾವೇ ಇವ್ರ ರೈತರು ರಮೇಶ್ ಅಂತೇಳಿ ಇವ್ರಿಗೆ 20,000 ನಾರು ಫೆಬ್ರವರಿಯಲ್ಲಿ ಕೊಟ್ವಿ. ನಾವು ಗುರು ಫಸ್ಟ್ ಟೈಮ್ ಇವ್ರ ಹತ್ರ Ardour Seeds ಗುರು ಅಂತೇಳಿ ಬೀಜ ಕೊಟ್ಟರು. ಫಸ್ಟ್ ಟೈಮ್ ಇವ್ರಿಗೆ ಹಾಕಿ ಇವ್ರಿಗೆ ಕೊಟ್ಟಿದ್ವಿ. ನೋಡೋಣ ಅಂತೇಳಿ ಬಂದಿದ್ವಿ. ಭಾಳ ಚೆನ್ನಾಗೈತೆ, ಉಳ್ಕೋಬೋದು ರೈತರಿಗಿನ್ನ ಧೈರ್ಯವಾಗಿ. 3 ಕಟಿಂಗು, ಇದು 4ನೇ ಕಟಿಂಗ್ ಇವಾಗ ಬಿಡಿಸ್ತಿದ್ದಾರೆ. ಧೈರ್ಯವಾಗಿ ಕೊಡ್ಬೋದು ಅಂತೇಳಿ ನಾವು ನೋಡಿ ಕೊಡೋಣ ಅಂತೇಳಿ ಬಂದಿದೀವಿ. ಚೆನ್ನಾಗಿದೆ, ಇನ್ನು ಹಾಕ್ತಿವಿ, ಬೀಜನೂ ಹಾಕ್ತಿವಿ. ಸೈಜು ಕಲರು ನೋಡಿದ್ರೆ ಬಹಳ ಚೆನ್ನಾಗಿದೆ, ಪರವಾಗಿಲ್ಲ. ಎಲ್ಲದಕ್ಕೆ ಕಂಪೇರ್ ಮಾಡಿದ್ರೆ ಇದು ಬಹಳ ಚೆನ್ನಾಗೈತೆ. ಇಳುವರಿನೂ ಚೆನ್ನಾಗಿದೆ. ಕೋಲಾರು ಇಡೀ ನಮ್ಮ ಪ್ರಪಂಚದಲ್ಲೇ ಪ್ರಸಿದ್ಧವಾಗಿರೋದು ಕೋಲಾರು, ಅದರಲ್ಲಿ ಬಹಳ ಚೆನ್ನಾಗಿದೆ. ಇಲ್ಲಿ ರೈತರು ನಾವು ವಿಚಾರಿಸಿದ್ವಿ ಬಂದು, ಮೊನ್ನೆ ಒಂದು 15 ಡೇಸ್ ಆಗಿ ಕೂಡ ನಾವು ಬಂದು ನೋಡ್ಕೊಂಡು ಹೋದ್ವಿ. ಚೆನ್ನಾಗಿತ್ತು. ಎಣ್ಣೆ ಕಟಿಂಗ್ ಬಿಡಿಸ್ತಾ ಇದ್ರು ಅವಾಗ 15 ಡೇಸ್ ಬ್ಯಾಕು. ಬಹಳ ಚೆನ್ನಾಗಿದೆ, ಮೈಂಟೆನೆನ್ಸ್ ಎಲ್ಲ ಸೂಪರ್ ಆಗಿದೆ ಅಂತ ರೈತರು ಹೇಳ್ತಿದ್ದಾರೆ. ಎಲೆ ಸ್ವಲ್ಪ ಕಡಿಮೆ ಐತೆ, ಕಾಯಿ ಎಲ್ಲ ಚೆನ್ನಾಗಿ ಒಳ್ಳೆ ಕ್ರಾಪ್ ಬಂದೈತೆ. ಈ ತೃಪ್ತಿ ಆಯ್ತು ತೋಟದ ಹತ್ರ ಬಂದಿದ್ಮೇಲೆ. ಇನ್ಮೇಲೆ ನಾವು ಕೂಡ ಗುರುನ್ ಧೈರ್ಯವಾಗಿ ರೈತರಿಗೆ ಕೊಡ್ತೀವಿ. ಎಲ್ಲ ರೈತರಲ್ಲಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಫ್ರೆಂಡ್ಸ್ಗಾಗಿರ್ಲಿ ಟೋಟಲಿ ರೈತರಿಗೆಲ್ಲ ಗುರು ಬೆಳೀರಿ, ತುಂಬಾ ಚೆನ್ನಾಗಿ ಬರ್ತಿದೆ, ಮೈಂಟೆನೆನ್ಸ್ ಎಲ್ಲ ಕಡಿಮೆ ಇದೆ ಅಂತೇಳಿ ಗುರುನ ಇಲ್ಲಿಂದ ಇಲ್ಲಿಗೆ ಕೊಡ್ತೀವಿ. ಗುರುನ ನೆಕ್ಸ್ಟ್ ಟೈಮ್ ಗುರು ಬೀಜ ಏನಾದ್ರು ಬೇಕಿದ್ದು ಅಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವಿಲ್ಲೇ ವಡ್ಡಳ್ಳಿ ಸುತ್ತಮುತ್ತಲ ರೈತರಿಗೂ ಎಲ್ರಿಗೂ ಕೂಡ ಬೀಜ ಕೂಡ ಕೊಡ್ತೀವಿ. ಮೊಬೈಲ್ ನಂಬರ್ ಬಂದು ಭಾಸ್ಕರ್ ಅಂತೇಳಿ, 9663623001, GNS nursery ಅಂತ.